ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ನಿಮ್ಗೆ ಆಲ್ರೆಡಿ ಐದು ಎಕ್ಸಾಮ್ಸ್ಗಳು ಕಂಪ್ಲೀಟ್ ಆಗಿದೆ, ಚೆನ್ನಾಗಿ ಬರೆದಿರ್ತೀರ. ಸೊ ಲಾಸ್ಟ್ ಎಕ್ಸಾಮ್ ಅಂತ ಹೇಳಿ ಇದನ್ನು ಬಿಟ್ಬಿಡ್ಬೇಡಿ. ಸೊ ಇದನ್ನು ಸಹ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, ಪ್ರತಿ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅದನ್ನು ಪೂರ್ಣಗೊಳಿಸಲು ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆಯಿರಿ. ಸೊ ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ ಮಕ್ಕಳ. ಫಸ್ಟ್ ಕ್ವಶನ್, ಪ್ರಸಿದ್ಧ ತೀನ್ ಮೂರ್ತಿ ಭವನವು ಡ್ಯಾಶ್ ಅಂದರೆ ಅದು ಎಲ್ಲಿದೆ? ಮೈಸೂರಿನಲ್ಲಿದೆ, ಹೈದರಾಬಾದಿನಲ್ಲಿದೆ, ಜೋಧ್ಪುರದಲ್ಲಿದೆ, ದೆಹಲಿಯಲ್ಲಿದೆ. ಸೊ ಪ್ರಸಿದ್ಧ ತೀನ್ ಮೂರ್ತಿ ದೆಹಲಿಯಲ್ಲಿದೆ. Option D is the right answer. Second question, ಈ ಕೆಳಗಿನ ಸಂಸ್ಥಾನದ ವಿಲೀನವು ಬೇರೆಲ್ಲ ಸಂಸ್ಥಾನಗಳ ವಿಲೀನಕ್ಕಿಂತ ವಿಶಿಷ್ಟವಾಗಿದೆ. ಯಾವ ಸಂಸ್ಥಾನ ಅದು? ಜುನಾಗಢ, ಹೈದರಾಬಾದ್, ಜಮ್ಮು ಕಾಶ್ಮೀರ, ಪಾಂಡಿಚೇರಿ. ಸೊ ಹೈದರಾಬಾದ್ ವಿಲೀನ ಬೇರೆಲ್ಲ ಸಂಸ್ಥಾನಗಳ ವಿಲೀನಕ್ಕಿಂತ ವಿಶೇಷವಾಗಿದೆ, ವಿಶಿಷ್ಟವಾಗಿದೆ. ಮೂರನೇ ಪ್ರಶ್ನೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಹಿಳಾ ಆಯೋಗಗಳನ್ನು ರಚಿಸಿರುವಂತಹ ಉದ್ದೇಶ ಯಾಕೆಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಸರಿಯಾದಂಥದ್ದು ಮಹಿಳೆಯರ ದೂರು ದುಮ್ಮಾನಗಳನ್ನು ಪರಿಶೀಲಿಸಿ ನ್ಯಾಯವನ್ನು ಒದಗಿಸಲು ಮಹಿಳಾ ಆಯೋಗವನ್ನು ಸೃಷ್ಟಿಸಲಾಗಿದೆ. ನಾಲ್ಕನೇದು, ವಾಹನಗಳ ರಿಪೇರಿ ಮಾಡುವುದು ಇದಕ್ಕೆ ಉದಾಹರಣೆಯಾಗಿದೆ. ಸೊ ಕೂಲಿಗೆ ಸಹಿತ ದುಡಿಮೆ, ಕೂಲಿ ಸಹಿತ ದುಡಿಮೆ ಅದು ವಾಹನಗಳ ರಿ ರಿಪೇರಿಯನ್ನು ಮಾಡುವಂಥದ್ದು. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ಸರಿಯಾದಂಥ ಉತ್ತರ. ಐದನೆಯ ಪ್ರಶ್ನೆ, ಶಾಂತಿ ಹಾಗೂ ಯುದ್ಧ ಕಾಲಗಳೆರಡರಲ್ಲೂ ಅಮೂಲ್ಯವಾದ ಶಕ್ತಿ ಸಂಪನ್ಮೂಲ ಯಾವುದು? ಕಲ್ಲಿದ್ದಲು, ಪೆಟ್ರೋಲಿಯಂ, ಸೌರಶಕ್ತಿ, ಪವನಶಕ್ತಿ. ಪೆಟ್ರೋಲಿಯಂ. ಆರನೇ ಪ್ರಶ್ನೆ, ಭಾರತದ ಚಹಾ ಬಂದರು ಯಾವುದು? ಕೋಲ್ಕತ್ತಾ, ಹಾಲ್ಡಿಯಾ, ಚೆನ್ನೈ, ಮುಂಬೈ. ಸೊ ಕೋಲ್ಕತ್ತಾವನ್ನು ಭಾರತದ ಚಹಾ ಬಂದರು ಅಂತ ಹೇಳಿ ಕರೀತಾರೆ. ಹಾಗಾಗಿ option A is the right answer. ಏಳನೇ ಪ್ರಶ್ನೆ, ಉದ್ಯಮಿ ಎಂಬ ಪದವು ಫ್ರೆಂಚ್ನ ಈ ಪದದಿಂದ ಬಂದಿದೆ. ಬ್ಯಾಂಕೋ, ಎಂಟರ್ಫ್ರೆಂಡೆ, ಅವೇರ್, ಟೆಲಿಶಾಫಿಂಗ್. ಸೊ ಉದ್ಯಮಿ ಅನ್ನೋ ಪದ ಫ್ರೆಂಚ್ನ ಎಂಟ್ರಫ್ರೆಂಡ್ರೆ ಅನ್ನೋ ಒಂದು ಪದದಿಂದ ಬಂದಿದೆ. ಹಾಗಾಗಿ option B is the right answer. ಎಂಟನೆಯ ಪ್ರಶ್ನೆ, ನೀತಿ ಆಯೋಗ ಸ್ಥಾಪನೆಯಾದ ವರ್ಷ ಜನವರಿ ಒಂದು ಸಾವ್ ಎರಡು ಸಾವಿರದ ಹದಿನೈದು. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಜನವರಿ ಒಂದು ಎರಡು ಸಾವಿರದ ಹದಿನೈದು ಸರಿಯಾದ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿರ್ತವೆ, ಎಂಟು ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಒಂಬತ್ತನೇ ಪ್ರಶ್ನೆ, ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಯಾರು? ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಆಗಿರ್ತಾರೆ. ಸೊ ಹಾಗಾಗಿ ವಾಕ್ಯದಲ್ಲಿ ಬರೀಬೇಕು. ಹತ್ತನೇ ಪ್ರಶ್ನೆ, ಮೊದಲ ಮಹಾಯುದ್ಧಕ್ಕೆ ತಕ್ಷಣದ ಕಾರಣಗಳೇನು? ಯಾಕೆಂತ ಹೇಳಿದ್ರೆ ಆಸ್ಟ್ರಿಯಾ ದೇಶದ ರಾಜಕುಮಾರ ಫರ್ಡಿನೆಂಡ್ನ ಕಗ್ಗೊಲೆ ಆಗುತ್ತೆ, ಹಾಗಾಗಿ ತಕ್ಷಣವೇ ಮೊದಲ ಮಹಾಯುದ್ಧ ಪ್ರಾರಂಭ ಆಗುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಭಾರತ ಚೀನಾ ಸಂಬಂಧದ ಮೇಲೆ ದುಷ್ಪರಿಣಾಮ ಬೀರುತ್ತಿರುವ ಅಂಶ ಯಾವುದಪ್ಪ ಅಂದರೆ ಅರುಣಾಚಲ ಪ್ರದೇಶದ ಗಡಿ ವಿವಾದ. ಹನ್ನೆರಡನೇ ಪ್ರಶ್ನೆ, ಬಾಲ್ಯ ವಿವಾಹ ಎಂದರೇನು? ಸರ್ಕಾರ ನಿಗದಿಪಡಿಸಿದಂತಹ ಕನಿಷ್ಠ ವಯಸ್ಸಿನೊಳಗಡೆ ಹೆಣ್ಣು ಗಂಡುಗಳ ವಿವಾಹ, ಅಂದರೆ ಹೆಣ್ಣಿಗೆ ಹದಿನೆಂಟು ವರ್ಷ, ಗಂಡಿಗೆ ಇಪ್ಪತ್ತೊಂದು ವರ್ಷ ಆಗಲೇಬೇಕು, ಅದಾದ ನಂತರ ವಿವಾಹವನ್ನು ಮಾಡಬೇಕು. ಅದರ ಒಳಗಡೆನೆ ವಿವಾಹ ಮಾಡಿದ್ರೆ ಅದನ್ನು ಬಾಲ್ಯ ವಿವಾಹ ಅಂತ ಹೇಳಿ ಕರೀತಾರೆ. ಹದಿಮೂರನೇ ಪ್ರಶ್ನೆ, ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಏಕೆ ಜಾರಿಗೆ ಬಂತು? ಯಾಕೆ ಅಂತೇಳಿದ್ರೆ ಲಿಂಗ ಪತ್ತೆ ಹಚ್ಚುವುದನ್ನು ತಡೆಗಟ್ಟಲು. ಏಕೆಂದರೆ ಹೆಣ್ಣು ಮಗು ಅಂತೇಳಿದರೆ ಅದನ್ನು ಸಾಯಿಸುವಂಥ ಚಾ ತುಂಬ ಮಂದಿ ಇದು ಮಾಡ್ತಿರ್ತಾರೆ, ಹಾಗಾಗಿ ಆ ರೀತಿ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಲಿಂಗ ಪತ್ತೆ ಹಚ್ಚುವುದನ್ನು ತಡೆಗಟ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ಪಶ್ಚಿಮ ತೀರದ ರಾಜ್ಯಗಳಾದ ಕೇರಳ, ಕರ್ನಾಟಕ, ಗೋವಾ ಈ ರಾಜ್ಯಗಳಲ್ಲಿ ಕಡಲ ಕೊರೆತ ಹೆಚ್ಚಾಗಿದೆ ಏಕೆ? ಯಾಕೆಂತ ಹೇಳಿದರೆ ಅರಬ್ಬಿ ಸಮುದ್ರದಲ್ಲಿ ಏಳುವಂತಹ ದೈತ್ಯ ಅಲೆಗಳಿಂದಾಗಿ ಈ ರಾಜ್ಯಗಳಲ್ಲಿ ಕೊರೆತ ಹೆಚ್ಚಾಗಿದೆ. ಏಕೆಂದರೆ ಇವೆಲ್ಲ ಪಶ್ಚಿಮ ತೀರದ ರಾಜ್ಯಗಳೇ, ಕೇರಳ, ಕರ್ನಾಟಕ, ಗೋವಾ. ಹಾಗಾಗಿ ಅಲ್ಲಿಂದ ಬರುವಂತಹ ತುಂಬ ದೊಡ್ಡದಾದ ಅಲೆಗಳಿಂದ ಕಡಲ ಕೊರೆತ ಆಗಿರೋದ್ರಿಂದ ಇಲ್ಲಿ ಹೆಚ್ಚು ಕಡಲ ಕೊರೆತಗಳು ಆಗಿದ್ದಾವೆ. ಹದಿನೈದನೇ ಪ್ರಶ್ನೆ, ಆಯವ್ಯಯ ಎಂದರೇನು? ಒಂದು ಹಣಕಾಸು ವರ್ಷದಲ್ಲಿ ಸರ್ಕಾರಕ್ಕೆ ಬರುವ ಆದಾಯ ಮತ್ತು ವೆಚ್ಚಗಳನ್ನು ತೋರಿಸುವಂಥ ಒಂದು ಅಂದಾಜು ಪತ್ರಿಕೆಗೆ ಆಯವ್ಯಯ ಅಂತ ಹೇಳಿ ಕರೀತಾರೆ. ಹದಿನಾರನೇ ಪ್ರಶ್ನೆ, ಭಾರತದ ರಿಸರ್ವ್ ಬ್ಯಾಂಕುಗಳನ್ನು ಬ್ಯಾಂಕುಗಳ ತಾಯಿ, ಬ್ಯಾಂಕುಗಳ ಬ್ಯಾಂಕು ಅಂತ ಹೇಳಿ ಕರೀತಾರೆ. ಯಾಕೆಂದರೆ ದೇಶದ ಎಲ್ಲ ಬ್ಯಾಂಕುಗಳ ಆರ್ಥಿಕ ಚಟುವಟಿಕೆಗಳನ್ನು ಆರ್ ಬಿ ಐ ನಿಯಂತ್ರಿಸುತ್ತದೆ. ಹಾಗಾಗಿ ಇದನ್ನು ಬ್ಯಾಂಕುಗಳ ತಾಯಿ ಅಥವಾ ಬ್ಯಾಂಕುಗಳ ಬ್ಯಾಂಕು ಅಂತ ಹೇಳಿ ಕರೀತಾರೆ. ಇದಿಷ್ಟು ನಿಮಗೆ ಸೆಕೆಂಡ್ ಮೇನಿಗೆ ಬಂದಂಥ ಪ್ರಶ್ನೆಗಳು. ನೆಕ್ಸ್ಟ್ ಥರ್ಡ್ ಮೇನ್, ಈ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನೇಳನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಬೋಧನೆಗಳು ಯಾವ್ಯಾವು? ಸೊ ವೆರಿ ಇಂಪಾರ್ಟೆಂಟ್, ಪಾಠದ ನೀವು ಪಾಯಿಂಟ್ಸ್ ವೈಸ್ ಬರಿತಾ ಹೋಗಿ ಮಕ್ಕಳ. ಇದಕ್ಕೆ ಆನ್ಸರ್ಸ್ನ ಬೇಕಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ನಾನು. ಹದಿನೆಂಟನೇದು, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳನ್ನು ಪಟ್ಟಿ ಮಾಡಿ. ಹತ್ತೊಂಬತ್ತನೇದು, ಭಾರತದ ಜನಸಂಖ್ಯೆ ಏರುಗತಿಗೆ ಕಾರಣಗಳ್ಯಾವು ಅಥವಾ ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ನೀಡಿದ ಘಟನೆಗಳು ಯಾವ್ಯಾವು? ಇಪ್ಪತ್ತನೇದು, ಅಸ್ಪೃಶ್ಯತಾ ನಿವಾರಣೆಯ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು ಯಾವುವು ಅಥವಾ ಭಾರತದ ಪ್ರಮುಖ ಪರಿಸರ ಸಂರಕ್ಷಣಾ ಚಳುವಳಿಗಳು ಯಾವುವು? ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದಲ್ಲಿ ವಿವಿಧ ಬಗೆಯ ನೀರಾವರಿ ಪದ್ಧತಿಗಳು ರೂಢಿಯಲ್ಲಿವೆ ಏಕೆ? ಇಪ್ಪತ್ತ್ಮೂರನೇದು, ಮೂರು ಹಂತದ ಪಂಚಾಯತ್ ರಾಜ್ಯ ಸಂಸ್ಥೆಗಳನ್ನು ಹೆಸರಿಸಿ. ಜಿಲ್ಲಾ ಹಂತ, ತಾಲೂಕು, ನೀವೀಗೆ ಬರಿಬೇಕದನ್ನ.
ತಾಲೂಕು ಪ-, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ. ಜಸ್ಟ್ ಹೆಸರು ಕೇಳಿದರೆ ಮೂರನ್ನ ಬರೆದ್ಬಿಡಿ ಸಾಕು. ಇಪ್ಪತ್ನಾಲ್ಕನೇದು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ನಾಲ್ಕು ಮುಖ್ಯ ಉದ್ದೇಶಗಳನ್ನು ತಿಳಿಸಿ. ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ಮಕ್ಕಳ ಲಾಸ್ಟ್ ಇಯರ್ ಪ್ಯಾಟ್ರನ್ಗೂ ಈ ಪ್ಯಾಟ್ರನ್ಗೂ ತುಂಬಾ ಬದಲಾಗಿದೆ. ಹಾಗಾಗಿ ನೀಟಾಗಿ ಕ್ವಶನ್ ಪೇಪರನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರತಿಯೊಂದಕ್ಕೂ ಮೂರರಿಂದ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂಬತ್ತು ಅಂಕದ ಪ್ರಶ್ನೆಗಳಿರ್ತವೆ. ಇಪ್ಪತ್ತೈದನೇ ಪ್ರಶ್ನೆ, ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಥವಾ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವ್ಯಾವು? ಇಪ್ಪತ್ತಾರನೇದು ಚಿಕ್ಕದೇವರಾಜ ಒಡೆಯರವರ ಸಾಧನೆಗಳೇನು? ಇಪ್ಪತ್ತೇಳನೇದು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬಾಲಗಂಗಾಧರ್ ತಿಲಕರ ಪಾತ್ರವನ್ನು ವಿವರಿಸಿ. ಇಪ್ಪತ್ತೆಂಟನೇದು ವಿಶ್ವಸಂಸ್ಥೆಯ ಉದ್ದೇಶಗಳನ್ನು ಪಟ್ಟಿ ಮಾಡಿ. ಇಪ್ಪತ್ತೊಂಬತ್ತನೇದು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳೇನು? ಮೂವತ್ತನೇದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಉತ್ತರದ ಹಿಮಾಲಯ ಪರ್ವತಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ ಹೇಗೆ? ಮೂವತ್ತೊಂದನೇದು ಅರಣ್ಯ ಸಂರಕ್ಷಣಾ ವಿಧಾನಗಳನ್ನು ತಿಳಿಸಿ ಅಥವಾ ವ್ಯವಸಾಯದ ವಿಧಗಳು ಯಾವ್ಯಾವು? ಮೂವತ್ತೆರಡನೇದು ಗ್ರಾಮೀಣ ಅಭಿವೃದ್ಧಿಯು ದೇಶದ ಆರ್ಥಿಕ ಅಭಿವೃದ್ಧಿಗೆ ಹೇಗೆ ಸಹಾಯಕವಾಗಿದೆ ಅಥವಾ ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ಪಟ್ಟಿ ಮಾಡಿ. ಮೂವತ್ತ್ಮೂರನೇದು ಬ್ಯಾಂಕುಗಳ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳೇನು? ಸೊ ಇದಿಷ್ಟು ಮೂರು ಅಂಕಕ್ಕೆ ಬಂದರೆ ನೆಕ್ಸ್ಟ್ ನಾಲ್ಕು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು ಮಕ್ಕಳ. ಮೂವತ್ತ್ನಾಲ್ಕನೇದು ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮವನ್ನು ತಿಳಿಸಿ. ಮೂವತ್ತೈದನೇದು ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣ ಪದ್ಧತಿಯಿಂದಾದ ಪರಿಣಾಮ ಅಥವಾ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ರೈತರ ಮತ್ತು ಕಾರ್ಮಿಕರ ಪ್ರತಿಭಟನೆಗಳು ಕೂಡ ಪ್ರಮುಖವಾಗಿವೆ ಹೇಗೆ? ಮೂವತ್ತಾರನೇದು ಅನಕ್ಷರತೆಯನ್ನು ನಿವಾರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಮೂವತ್ತೇಳನೇದು ಮಣ್ಣಿನ ನಿರ್ವಹಣೆ ಎಂದರೇನು? ಮಣ್ಣಿನ ಸವೆತವನ್ನು ನೀವು ಹೇಗೆ ತಡೆಗಟ್ಟಬಹುದು? ನೆಕ್ಸ್ಟ್ ಲಾಸ್ಟ್ ಮೇನ್ ನಿಮಗೆ ಮೂವತ್ತೆಂಟನೇ ಪ್ರಶ್ನೆ, ಭಾರತದ ನಕ್ಷೆ ಬರೆದು ಅದರಲ್ಲಿ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಒಂದು ಸಿಲಿಕಾನ್ ಸಿಟಿ ಅಂದರೆ ಬೆಂಗಳೂರು, ವಿಶಾಖಪಟ್ಟಣ, ತಾರಾಪುರ, ಹಟ್ಟಿ ಚಿನ್ನದ ಗಣಿ. ಸೊ ಇದು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಬೇರೆ ಪ್ರಶ್ನೆ ಇರುತ್ತೆ. ಸೊ ನಿಮ್ಗಳಿಗೆಲ್ಲ ಭಾರತದ ನಕ್ಷೆ ಬರೆದು ಗುರುತಿಸ್ಲಿಕ್ಕೆ ಇರುತ್ತೆ. ಸೊ ಈ pattern pattern last year pattern change ಆಗಿದೆ. ಸೊ ತು ಕ್ವಶನ್ ಪೇಪರನ್ನು ನೋಡಿ ನೀವು ಯಾವುದೇ ವೀಡಿಯೋಸ್ ಅಬ್ಸ್ ನೋಡಬೇಕಾದ್ರೂ ಕ್ವಶನ್ ಪೇಪರನ್ನು ನೋಡಿ ಮಕ್ಕಳ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ನಿಮಗೆ ಎರಡು ಕ್ವಶನ್ ಪೇಪರ್ಸನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದು ನಿಮ್ಮ ಪ ಪರೀಕ್ಷೆಗೆ ಪ್ರಿಪೇರ್ ಆಗಲಿಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you for watching this video.